ಈ ಲಿಂಗದ ವಿಶೇಷತೆ ಏನಪ್ಪ ಅಂತಂದ್ರೆ, ಚೆಂದಾಗಿ ಬರ್ತಿತ್ತು ಅಂತಂದ್ರೆ ಹಗುರಾಗಿ ಬಂದುಬಿಡೋದು. ಎತ್ತ ಇದ್ದಿಲ್ಲ ರೀ, ಅದು ಎತ್ತನೇ ಇರಲಿಲ್ಲ.
ಇರಲಿಲ್ಲ.
ದೃಷ್ಟಿ ಆಗಬಾರ್ದು ಅನ್ನೋಂಥ ಉದ್ದೇಶದಿಂದ ಇವ ಮಾಯಿ ಮರ್ತಪ್ಪ ಅಂತ ಹೇಳಿ ಕಿಸಿಂದ್ರ ಇದು ಒಂದು ಮೂರ್ತಿ ರೀ. 800 ವರ್ಷದ ಹಿಂದಿನ
ಚಿನ್ನದ ಗುಡಿಯ ಚನ್ನ ಮಲ್ಲೇಶಗ ಹೋಗು ನಡಿ.
ಈ ಬಸವಣ್ಣನ ಮೂರ್ತಿಗಳು ಕೂಡ 800 ವರ್ಷದ ಹಿಂದಿನ ಬಸವಣ್ಣನ ಮೂರ್ತಿಗಳು ಇವು. ಇವತ್ತಿನ ವಿಶೇಷತೆ ಪೂಜೆಯಪ್ಪ ಅಂತಂದ್ರೆ ಇದು ಇದು ಎಲಿ ಪೂಜೆ ಅಂತೇಳಿ, ದುಂದು ಪೂಜೆ ಅಂತೇಳಿ ವರ್ಷಕ್ಕೊಮ್ಮೆ ಕಟ್ತೀವಿ ರೀ ನಾವು.
ಹ್ಮ್ ಹ್ಮ್ ಹ್ಮ್
ಪ್ರತಿ ವರ್ಷ ಜನವರಿ 14ನೇ ತಾರೀಕಿನ ದಿವಸ ಪೂಜೆ ಕಾರ್ಯಕ್ರಮ ಮಾಡ್ತೀವಿ ರೀ. ಮೊದಲನೇ ದಿವಸ ಬೆಳಗ್ಗೆ ಏನದ ಬೆಳಗ್ಗೆ ರುದ್ರಾಭಿಷೇಕ ಮಾಡ್ತೀವಿ ಕರ್ತೃ ಗದಿಗೆ.
ಹ್ಮ್ ಹ್ಮ್ ಹಾಂ,
ನಂತರ ಏನದ ಸಾಯಂಕಾಲ ಏನದ ನಾವು ದುಂದು ಪೂಜೆ ಮತ್ತು ಎಲಿ ಪೂಜೆ ಎರಡೂ ಕೂಡಿಸಿ ಈ ಪೂಜೆ ವರ್ಷಕ್ಕೊಮ್ಮೆ ಮಾಡ್ತೀವಿ ರೀ ನಾವು.
ವರ್ಷಕ್ಕೊಮ್ಮೆ.
ವರ್ಷಕ್ಕೊಮ್ಮೆ ಮಾಡ್ತೀವಿ. ಅಲ್ಲಿ ಆ ದೇವಸ್ಥಾನದೊಳಗೆ ಏನದ ಅವರು ಕಾರ್ತಿಕ ಮಾಸದಲ್ಲಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮೊದಲ ಇದು ಬರೋದು ಯಾವುದು, ಇದು ಅಣ್ಣನ ಭೇಟಿಯಾಗೆ ಅಲ್ಲಿಗೆ ಹೋಗ್ತಾನೆ ರೀ.
ಹೌದೌದು. ಹ್ಮ್ ಹ್ಮ್.
ಭೀಮಾ ನದಿಗೆ ಅಲ್ಲಿ ಪ್ರತಿಯೊಂದು ಏನೇ ಕಾರ್ಯಕ್ರಮ ಇದ್ರೂ ಮೊದಲು ಇಲ್ಲಿಗೆ ಬಂದೇ ಪಲ್ಲಕ್ಕಿ ಉತ್ಸವ ಅಲ್ಲಿ ಏನೇ ಕಾರ್ಯಕ್ರಮ ಒಂದೇ ರೀ, ಎರಡು ದೇವಸ್ಥಾನ ನಡುವೆ ಒಂದೇ ರೀ.
ಅಂದ್ರೆ ಎರಡು ದೇವಸ್ಥಾನಕ್ಕೂ ತೇರು ಒಂದೇ? ಹಾ ಹಾ. ಓಕೆ.
ಒಂದೇ ತೇರು, ಒಂದೇ ಫಲ.
ಒಂದೇ ಪಾಲ್ಕಿ, ಪಾಲ್ಕಿನೂ ಒಂದೇ.
ಪಾಲಕಿ ಒಂದೇನೆ, ತೇರು ಒಂದೇ.
ಅಂದ್ರೆ ಮುಖಗಳ ಮೂರ್ತಿಗಳು ಮಾತ್ರ ಚೇಂಜ್ ಅದಾವ್ರಿ. ಇವರು ಇವ ಅಣ್ಣ ಮತ್ತು ಅವ ತಮ್ಮ.
ಹೌದೌದು.
ಅಣ್ಣನ ಮೂರ್ತಿಗಳೇ ಬೇರೆ ಅವ, ತಮ್ಮನ ಮೂರ್ತಿಗಳೇ ಬೇರೆ ಅವ. ಅವ್ರು ಅದಾರ, ಇಲ್ಲಿನೂ ಅರ್ಚಕರು ಬೇರೆ ಅದಾರ.
ಹ್ಮ್ ಹ್ಮ್. ಇಲ್ಲಿ ಯಾರು ಅರ್ಚಕರು?
ಆ ಅಣ್ಣ ತಮ್ಮ ಅಷ್ಟೇ.
ಇಲ್ಲಿ ಅರ್ಚಕರು ಯಾರು?
ಇಲ್ಲಿ ಅರ್ಚಕರು ನಮ್ಮ ಶಿವಶರಣ ಈ ಸದ್ದ ಮೊದಲು ಅವ್ರ ಅಪ್ಪರು ಮಾಡ್ತಿದ್ರು ರೀ.
ಹ್ಮ್ ಹ್ಮ್ ಹ್ಮ್.
ಈಗ ಅವರು ತೀರಿ ಹೋದಿಂದ ಇವರು ಶಿವಶರಣ ಹೂಗಾರ ಅಂತ ಹೇಳ್ರಿ ಇವರು ಅರ್ಚಕರು.
ಓಕೆ.
ಈಗ ಅವರೇ ಈ ಗುಡಿ ಅರ್ಚಕನೇ ಮಾಡ್ತಾರೆ.
ಪೂಜೆ ಕೈಂಕರ್ಯ ಎಲ್ಲ ಮಾಡ್ತಾರೆ ಈಗ.
ಹಾಂ ಹಾಂ ಈ ಗುಡಿ ತಳಗ ಸ್ವಲ್ಪ ದೇವಸ್ಥಾನಕ್ಕೆ ಆಸ್ತಿನೂ ಅದಾವ, ಹೌದು ಅವರೇ ಊಟ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರ ಹೆಸರಿಗಿನ ಎಲ್ಲ ಉತ್ತಾರಿ ಪಾಣಿ ಗಿಣಿ ಎಲ್ಲ ಸಜ್ಜಾಗ್ಯಾವ್ರಿ ಅವು. ಈಗೆಲ್ಲ ಅವರೇ ನೋಡ್ಕೊಂಡು ಹೋಗ್ತಾರೆ. ಇದು ಈ ವಿಶೇಷತೆ ಪೂಜೆಯಪ್ಪ ಅಂತಂದ್ರೆ ಇದನ್ನು ಭಕ್ತರು ಬೇಡ್ಕೋತಾರೆ ರೀ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಏನೇ ಆರಾಮಿರಲಿಲ್ಲ ಅಂದ್ರೆ ಅಲ್ಲಿ ನಮ್ಮ ಆಸ್ತಿಗೆ ಬರೋದು ಇದು ಏನಾರೇ ಒಳ್ಳೆಯ ಕೆಲಸಗಳು, ಶುಭ ಕಾರ್ಯಗಳನ್ನು
ಹೌದೌದು. ಹ್ಮ್ ಹ್ಮ್.
ಮಗನಿಗೆ ನೌಕರಿನೇ ಬರಲಿ ಅಥವಾ ವಿದ್ಯಾಭ್ಯಾಸ ಸರಿಯಾಗಿ ಕಲೀಲಿ, ನಮ್ಮದು ಆಸ್ತಿ ನಮಗೆ ಹೊಳ್ಳಿ ಬರಲಿ, ಇಂಥವೇನ್ರಿ ಒಳ್ಳೆಯ ಕಾರ್ಯಕ್ರಮಗಳಿದ್ದವು ಅಂತಂದ್ರೆ ನನಗೆ ನಡೆಸಿಕೊಟ್ಟನಪ್ಪ ಅಂತಂದ್ರೆ ನಾ ಪೂಜೆ ಕಟ್ಟಿಸ್ತೀನಿ ಅಂತೇಳಿ ಕಿಶನ್ ಬೇಡ್ಕೊಂಡಿರ್ತಾರೆ ಭಕ್ತರು.
ಹೌದು.
ಆ ಪ್ರಕಾರವಾಗಿ ಏನದು ವರ್ಷ ಒಬ್ಬೊಬ್ಬರು ಯಾರು ಬಂದು ಮೊದಲು ಹೇಳಿರ್ತಾರೆ ಅವ್ರಿಗೆ ಏನದ ಅರ್ಚಕರು ಏನದ ಈ ಪೂಜೆದ ವ್ಯವಸ್ಥೆ ಮಾಡಿಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಹೌದು. ಜಾತ್ರೆಗೆ ಯಾವ ಟೈಪ್ ಇರುತ್ತೆ ಅಲಂಕಾರ?
ಹೆಂಗ್ರಿ?
ಜಾತ್ರೆ ದಿನ ಇವಾಗ ಎಲೆದು ಅಲಂಕಾರ, ಮತ್ತೆ ಜಾತ್ರೆಯಲ್ಲಿ?
ಅಲಂಕಾರ. ಜಾತ್ರೆಯಲ್ಲಿನೂ ಎಲ್ಲ ಮಹಾಪ್ರಸಾದ ವ್ಯವಸ್ಥೆ ಇರ್ತದ.
ಹ್ಮ್
ಮೇಲೆ ಅವರು ಎಲ್ಲ ಮದ್ದು ಸುಡ್ತೀವಿ ರೀ.
ಹ್ಮ್ ಹ್ಮ್
ಈ ಸೊಲಾಪುರ ಸಿದ್ದರಾಮೇಶ್ವರನ ಹೆಂಗೆ ಮಾಡ್ತಾರೆ ಅದಕ್ಕಿಂತ ಹೆಚ್ಚಿಗೆ ನಾವು ಮದ್ದು ಸುಡ್ತೀವಿ.
ಹ್ಮ್ ಹ್ಮ್ ಹಾಂ
ಆಯಿತು, ಮಳ ಲೈಟ್ ಹಾಕ್ತಾರೆ, ಪುರವಂತರ ಸೇವೆ ಮತ್ತು ಬಾಜಿ ಭಜಂತ್ರಿ ಎಲ್ಲ ಜನಸಂಖ್ಯೆ ಸಿಕ್ಕಾಪಟ್ಟೆ ಜನಸಂಖ್ಯೆ ಇರ್ತದೆ ರೀ.
ಹ್ಮ್ ಹ್ಮ್
ರಾತ್ರಿ ರಾತ್ರಿ ಜಾತ್ರೆ ರೀ, ಸಂಕ್ರಾಂತಿ.
ಹ್ಮ್ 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 ಹ್ಮ್
ಉಳಿದು ಏನದ ನಮ್ಮ ಹಗಲತ್ತು ನಡೀತಾವ್ರಿ. ಇದು ಏನದ ರಾತ್ರಿ ಕಾರ್ಯಕ್ರಮ. ಈ ಕಾರ್ಯಕ್ರಮ ಎಲ್ಲ ಸದ್ಭಕ್ತರು ಅಂದ್ರೆ ಈ ದೇವರಿಗೆ ಭಕ್ತರು ಭಾಳ ಮಂದಿ ಅದಾರೆ.
ಹಾಂ ಹಾಂ
ಅಲ್ಲಿ ಇಲ್ಲಿ ಎಲ್ಲ ಸೊಲಾಪುರ ಆಯಿತು, ಶಾಪುರ್, ಗುಲ್ಬರ್ಗ, ಹೀಗೆಲ್ಲ ಬಿಜಾಪುರ ಎಲ್ಲ ಕಡೆ ಹೋಗಿ ನೌಕರಿ ಪೌಕ್ರಿ ಹೋಗಿ ಬಿಟ್ಟಾರಲ್ರಿ.
ಹ್ಮ್ ಹ್ಮ್
ಈಗ ಎಲ್ಲರೂ ಬಂದು ಬಿಡ್ತಾರೆ. ಈಗ ನಮ್ಮ ಊರಿಗೆ ನಮ್ಮ ಊರಿನಲ್ಲಿರ್ತಕ್ಕಂಥ ಹೆಣ್ಮಕ್ಳು ಸಹಿತ ಗಂಡನ ಮನೆಗೆ ಹೋಗಿರ್ತಾರಲ್ರಿ.
ಹಾಂ ಹಾಂ
ಅವರು ವಿಶೇಷತೆಯನ್ನು ಏನಪ್ಪ ಅಂತಂದ್ರೆ ಈ ಜಾತ್ರೆಗೆ ತಪ್ಸಲ್ರಿ ಅವರು.
ಹ್ಮ್ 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 ಹ್ಮ್
ಯಾವ್ಯಾವ ಊರಾಗ ಏನೇ ಜಾತ್ರೆ ಇದ್ರು ಎಲ್ಲ ಹೆಣ್ಮಕ್ಳು ತವ್ರ ಮನೆಗೆ ಬರ್ತಾರೆ.
ಹೌದು.
ತವ್ರ ಮನೆಗೆ ಬಂದು ಈ ದೇವ್ರ ದರ್ಶನ ಮಾಡಿಕೊಂಡು ಅವ್ರ ಜಾತ್ರೆ ಮಾಡ್ಕೊಂಡು ಕಾಯಿ ಹೊಡ್ಕೊಂಡು ಹೋಗ್ತಾರೆ.
ಈಗ ಅಲ್ಲಿ ಹೋಗೊಂಡ್ರೆ ತಮ್ಮನಲ್ಲಿ ಓಕೆ.
ಹಾಂ ಹಾಂ ನಡ್ರಿ.
ಅರ್ಥ.
ಶ್ರೀಶೈಲ ಶಿಖರ ದರ್ಶನಂ ಪುನರ್ಜನ್ಮ ಪಾವನಂ ಅಂತಂದ್ರೆ ಶ್ರೀಶೈಲದೊಳಗೆ ಏನು ಶಿಖರ ಅದ ರೀ, ಆ ಶಿಖರನೇ ಇದು ನಮ್ಮ ದೇವಸ್ಥಾನದ ಶಿಖರ.
ಹ್ಮ್
ಇಲ್ಲಿ ಬಾವಿಯಲ್ಲಿ ನಮಗೆ ಕಾಣ್ತಪ್ಪ ಅಂತಂದ್ರೆ ಅದನ್ನ ನೋಡಿದ್ರೆ ಪುನರ್ಜನ್ಮ ಪಾವನ ಆಗ್ತದೆ ಅಂತ ಹೇಳಿ
ಹ್ಮ್ ಹ್ಮ್
ಈ ಇದು ವಾಣಿಯ ಸಂದೇಶ ರೀ.
ಹ್ಮ್ ಹ್ಮ್ ಅಂದ್ರೆ ನೀವು ಶ್ರೀಶೈಲಕ್ಕೆ ಹೋಗೋದು ಅಷ್ಟೇ ಐತಿ, ಈ ನಾಗಾವಿಗೆ ಇಲ್ಲಿ ಬಂದೋದು ಅಷ್ಟೇ ಐತಿ.
ಹ್ಞೂ ಹ್ಞೂ ಈ ಹಾಂ ಅಷ್ಟೇ ಐತಿ.
ಹಾ ಹಾ
ಅಂತೂ ನಾವು ನಮ್ಮಲ್ಲಿನೂ ಕಂಬಿ ಅದ ರೀ.
ಹಾ ಹಾ
ಆ ಕಂಬಿ ಏನದ ನಾವು ಹೋಳಿ ಹುಣ್ಣಿಮೆ ದಿವಸ ಶ್ರೀಶೈಲಕ್ಕೆ ಕಂಬಿ ತೊಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಸ್ವಾಮಿಗಳು ಹೋಗ್ತಾರೆ ರೀ.
ಹ್ಮ್
ಆ ಶ್ರೀಶೈಲಕ್ಕೆ ಹೋಗಿ ಎಲ್ಲ ಅಲ್ಲಿ ತೇರು ಪಾದಯಾತ್ರೆ ಶ್ರೀಶೈಲಕ್ಕೆ ಕಂಬಿ ತೊಗೊಂಡು ಹೋಗಿ
ಅಂದ್ರೆ ಪಾದಯಾತ್ರೆ ಇಲ್ಲಿಂದನೂ ಹೋಗ್ಬೇಕು. ಹಾ ಹಾ ಹ್ಮ್
ಸ್ವಾಮಿಗಳು ಅದಾರ ರೀ. ಅವ್ರು ಹೋಗಿ ಎಲ್ಲ ಅಲ್ಲಿ ತೇರ ಸಾಗಾದಿಂದ ಮತ್ತೆ ಹೊಳ್ಳಿ ಕಂಬಿ ಬರ್ತದೆ ರೀ.
ಹ್ಮ್ ಹ್ಮ್
ಕಂಬಿ ಎಲ್ಲಿಗೆ ಬರ್ತದ? ಗೋಲ್ಗೇರಿಗೆ ಬರ್ತದೆ. ಗೋಲ್ಗೇರಿ ಅಂದ್ರೆ ಶ್ರೀಶೈಲ ಮಲ್ಲಿಕಾರ್ಜುನನ ಒಂದು ಭಕ್ತ ಅದು, ನಿಂಗಯ್ಯ ಅಂತ ಹೇಳಿ ಕೇಶಂದ್ರ.
ಹ್ಮ್ ಹ್ಮ್ ಓಕೆ.
ಆ ನಿಂಗಯ್ಯ ನೀ ಅಲ್ಲಿ ಹೋಗಿ ಗೋಲಿಗೇರಿ ಒಳಗೆ ನೆನೆ ಅಂತೇಳಿ ಅವ ಶ್ರೀಶೈಲದೊಳಗೆ ಹೇಳಿದ್ದಕ್ಕೆ ಅವ ಅಲ್ಲಿ ಬಂದದನ್ರಿ.
ಹೌದು, ಅಲ್ಲಿಗೂ ಬರ್ತಾರೆ.
ಹಾಂ, ಅಲ್ಲಿಗೆ ನಮ್ಮ ಇದು ಬರ್ತದೆ ರೀ.
ಹೌದು.
ಏನ್ರಿ ನಮ್ಮ ಕಂಬಿ ಕಂಬಿ ಅಲ್ಲಿ ತೇರು ಮುಗಿಸ್ಕೊಂಡು ಹೊಳ್ಳಿ ಊರಿಗೆ ಬರ್ತದೆ ರೀ ನಮ್ಮ ಕಂಬಿ.
ಹಾ ಹಾ ಹಾ
ಮತ್ತು ಬಾಜಿ ಭಜಂತ್ರಿಯೊಂದಿಗೆ ಆ ಊರಿಗೆ ಕರ್ಕೊಂಬಂದು ಪ್ರತಿಯೊಂದು ಮನೆಗೂ ಕಂಬಿ ಸ್ವಾಮಿಗಳು ಏನದು ಹೋಗಿ ಅವರಿಗೆ ಪಾದೋದಕ ಕೊಟ್ಟು ಅವ್ರಿಗೆ ಏನಾದ್ರು ಪ್ರಸಾದಗಳನ್ನು ಅಲ್ಲಿ ಏನು ತಂದಿರ್ತಾರೆ, ವಿಭೂತಿ, ಕುಂಕುಮ, ರುದ್ರಾಕ್ಷಿ, ಕಾಶಿದಾರ, ಮರ ಇವೆಲ್ಲ ಏನು ಕೊಟ್ಟಿರ್ತಾರೆ ರೀ, ಅದನ್ನೇನದ ತಂದು ಎಲ್ಲರಿಗೂ ಭಕ್ತರಿಗೆ ಕೊಡ್ತಾರೆ ಅವರು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಕೊಟ್ಟಿಂದ ಮತ್ತೆ ಅಲ್ಲಿ ಏನು ಮಾಡ್ತಾರೆ, ನಮ್ಮ ಪ್ರತಿ ಜನ ನಮ್ಮಲ್ಲಿ ಸದ್ಭಕ್ತರು ಅವ್ರು ಏನು ಮಾಡ್ತಾರೆ, ಬೋರಮ್ಮನ ಅಂತೇಳಿ ಕಳಿಸ್ತಾರೆ ರೀ.
ಹ್ಮ್ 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 ಹ್ಮ್
ಆ ಶ್ರೀಶೈಲಕ್ಕೆ ಹೋಗಿ ಬಂದ ಕೂಡಲೇ ಬೋರಮ್ಮನ ಮಲ್ಲಯ್ಯನ ಕಳಿಸೋದು ಅನ್ನುವಂಥ ಒಂದು ಹೊಳ್ಳಿ ಮಲ್ಲಯ್ಯ ನೀ ಬಂದಿ, ಹೊಲ್ನಾಗ ಹೋಗಿ ಬಂದೀವಿ, ನೀ ಮಲ್ಲಯ್ಯ ನಮ್ಮ ಕೂಡ ಬಂದಿದಿ, ನೀ ನಿನ್ ಜಾಕ್ ಹೋಗಪ್ಪ ಅಂತೇಳಿ ಮಲ್ಲಯ್ಯ ಮಲ್ಲಯ್ಯ ಉಗೆ ಉಗೆ ಅಂದು ಅವನಿಗೆ ಇದು ಮಾಡಿ ಪೂಜೆ ಮಾಡಿ ಎಲ್ಲರಿಗೂ ಮಹಾಪ್ರಸಾದ ಮಾಡಿಸಿ ಮನೆಯೊಳಗೆ ಅವನಿಗೆ ಕೈಕೋಲು ಹಚ್ಚಿ ಆರತಿ ಬೆಳಗಿ ಏನದ ಸ್ವಾಮಿಗಳು ಕರ್ಕೊಂಡು ಹೋಗಿ ಗೇ ಹೊಡೆದ ಕೇಸಿಂದ ಏನದ ನೀ ಹೋಗಿಬಿಡು ಮಲ್ಲಯ್ಯ ಅಂತ ಹೇಳಿ ಕಳಿಸ್ದಂಗ್ರಿ ಅದು.
ಹಾ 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 ದೇವ್ರ ಕಳ್ಸೋವಲ್ಲ ಇದಕ್ಕೆ.
ಈ ಲಿಂಗದ ವಿಶೇಷತೆ ಏನಪ್ಪ ಅಂತಂದ್ರೆ, ನಾವು ನಮ್ಮ ಊರು ರೈತಾಪಿ ಜನರು
ಹೌದು.
ಜೂನ್ ರೋಣಿ ಮಿರ್ಗ ಮತ್ತು ಮಳೆಗಾಲದೊಳಗೆ ಈ ದೇವ್ರು ನಾವು ಕೇಳ್ತಿದ್ದೆವು.
ಹ್ಮ್ ಹ್ಮ್
ಹಿರಿಯರು ದೇವ್ರ ಮುಂದೆ ದೀಪ ಹಚ್ಚಿ ಊದುಬತ್ತಿ ಬೆಳಗಿ ಈ ವರ್ಷ ಮಳೆಗಾಲ ಹೆಂಗದ ಅಂತ ಕೇಳಿದಾಗ ಚೆಂದಾಗಿ ಬರ್ತಿತ್ತು ಅಂತಂದ್ರೆ ಹಗುರಾಗಿ ಬಂದು ಬಿಡೋದು.
ಹ್ಮ್.
ಮಳೆಗಾಲ ಸ್ವಲ್ಪ ಕಷ್ಟ ಅದ ಅಂತಂದ್ರೆ ಎತ್ತ ಇದ್ದಿಲ್ರಿ, ಅದು ಎತ್ತನೇ ಇರಲಿಲ್ಲ.
ಇರ್ಲಿಲ್ಲ.
ಇದೊಂದು ಇದು ವಿಶೇಷತೆ ರೀ ಮಳೆಗಾಲದ ರೈತಾಪಿ ಜನರೆಲ್ಲ.
ಹ್ಮ್ ಹ್ಮ್
ಹಿಂಗಾಗಿ ಇದನ್ನು ನಾವು ಇನ್ನೂ ತನೂ ನಾವು ಹಂಗೆ ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಮೂರ್ತಿಗಳ ವಿಶೇಷತೆ ಅಂದರೆ ಇವು ಫಸ್ಟ್ ಆವೆ ಅಂತೇಳಿ, ಇವು ಮಲ್ಲಯ್ಯನ ಪಾದರಾಕ್ಷಿಗಳು.
ಹಾ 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 ಬಾರ್ರಿ.
ಪಾದರಾಕ್ಷಿಗಳು ಈಗ ಹೆಚ್ಚಾನೆಚ್ಚು ನಾವು ಬಂದು ನಮಸ್ಕಾರ ಮಾಡೋದು ಮೊದಲು ಪಾದರಾಕ್ಷಿಗಳಿಗೆ.
ಹೌದು.
ತದನಂತರ ಈ ದೇವರ ದೃಷ್ಟಿ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಇವ ಮಾಯಿ ಮರ್ತಪ್ಪ ಅಂತ ಹೇಳಿ ಕಿಸಿಂದ್ರ ಇದು ಒಂದು ಮೂರ್ತಿ ರೀ.
ಹಾ ಹಾ
ಈ ಮೂರ್ತಿಗೆ ದೃಷ್ಟಿ ಬೀಳಿ ದೇವಸ್ಥಾನ ದೇವರಿಗೆ ಮುಖಕ್ಕೆ ಮೂರ್ತಿಗೆ ಮಾತ್ರ ದೃಷ್ಟಿ ಹೋಗಬಾರ್ದು ಅನ್ನುವಂಥ ಉದ್ದೇಶದಿಂದ ಮೊದಲು ನಾವು ಮಾಯಿ ಮರ್ತಪ್ಪ ಅಂತ ಹೇಳಿ ಕಿಸಿದ್ರೆ ಇವರಿಗೆ ಇದು ಮಾಯಿ ಮರ್ತಪ್ಪ ರೀ.
ಹಾ.
ಇದು ಪಾದರಕ್ಷೆಗಳು.
ಆ ಕಡೆಗೆ ಈ ಗೊಂಬೆಗಳು.
ಇವೆಲ್ಲ ಗೊಂಬೆಗಳು ಇವು ಇವೆಲ್ಲ ಕುದುರೆ, ನಾಗರ ಹೆಡೆ. ಅಲ್ಲಿಂದ ಏನದ ಇದು ಈ ಮೂರ್ತಿ ಏನದ ದೃಷ್ಟಿ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಾವು ಮಾಯಿ ಮರ್ತಪ್ಪ ಅಂತೇಳಿ ಮಾಡ್ಕೊಂಡಿದ್ವಿ.
ಹ್ಮ್.
ಹಾ ನೋಡಪ್ಪ, ಕಾಯಿ ಪುಡಿ ಆಯ್ತು ನೋಡು. ಹಾ.
ಹ್ಮ್, ನೋಡಿ ಹೇಳಿ.
ಸರಿ, ಪೂಜೆ.
<laughs>